ಏನಿದು? ಈ ಸಾರಂಗವು ನನ್ನನ್ನು ಇಷ್ಟು ದೂರ ಕರೆದುಕೊಂಡು ಬಂದಿದ್ದಲ್ಲದೆ ಮೃತ್ಯು ಕಾಲದಲ್ಲಿ ಆ ಸೀತಾ ಆ ಲಕ್ಷ್ಮಣ ಎಂದು ಪ್ರಾಣ ಬಿಟ್ಟಿತ್ತಲ್ಲ. ಈ ಅರ್ಥನಾದ ಈ ಅರ್ಥನಾದವೇನಾದರೂ ನನ್ನ ಜಾನಕಿಗೂ ಲಕ್ಷ್ಮಣನು ಕೇಳಿದರೆ ಅವರೆಷ್ಟು ವ್ಯಥಪಡ್ತಿರೋ ಕಾಣನಲ್ಲ. ಇರಲಿ, ಜಾಗೃತನಾಗಿ ನಾನು ಪರ್ಣಶಾಲೆ ಕಡೆಗೆ ಹೋಗೋಣ.
ಅಣ್ಣ.
ಲಕ್ಷ್ಮಣ.
ಅಣ್ಣ,
ಏನಿದು? ಸೀತೆ ಓರ್ವಳನ್ನು ಬಿಟ್ಟು ಬರಬೇಡವೆಂದು ನಾನು ನಿನಗೆ ತಿಳಿಸಿರಲಿವೆ, ಏತಕ್ಕಾಗಿ ಬಂದೆ ಲಕ್ಷ್ಮಣ?
ಅಣ್ಣ, ಮಾ ನಿಮ್ಮ ಧ್ವನಿಯಂತೆ ಆರ್ತ ಧ್ವನಿಯು ಕೇಳಿ ಬರಲು ಮಾತೆಯವರು ಎದರಿ ನನ್ನನ್ನು ಇಲ್ಲಿಗೆ ಕಳಿಸಿದರು ಅಣ್ಣ.
ಏನೇ ಆಗಲಿ, ಜಾನಕಿ ಒಬ್ಬಳನ್ನು ಬಿಟ್ಟು ಬರಬೇಡವೆಂದು ನಾನು ನಿನಗೆ ತಿಳಿಸಿಲ್ಲ ಲಕ್ಷ್ಮಣ.
ಅಣ್ಣ, ಮಾತೆಯವರು ಕಠೋರ ನುಡಿಗಳು ಹಾಡಿದ್ದರಿಂದ ನಾನು ಇಲ್ಲಿಗೆ ಬರಬೇಕಾಯಿತು ಅಣ್ಣ.
ಏನೇ ಆಗಲಿ ಲಕ್ಷ್ಮಣ, ಇರಲಿ, ಜಾಗೃತನಾಗಿ ಪರ್ಣಶಾಲೆಯ ಕಡೆಗೆ ಹೋಗೋಣ ನಡಿ.
ಹಾಗೆ ಆಗಲಿ ಅಣ್ಣ.
ಸೀತಾ.
ಅಮ್ಮ.
ಜಾನಕಿ.
ಮಾತೆ.
ವೈದೇವಿ.
ತಾಯಿ.
ಲಕ್ಷ್ಮಣ.
ಅಣ್ಣ.
ಜಾನಕಿ ಕಾಣುತ್ತಿರಲ್ವಲ್ಲ?
ಅಣ್ಣ,
ಜಾನಕಿ ನನ್ನ ಬರಾಂತಗೊಳಿಸನೇನಾದರೂ ನೀನು ಈ ರೀತಿ ಮೌನವರಿಸಿತ. ಲಕ್ಷ್ಮಣ, ಆದ ನದಿ ತೀರದಲ್ಲಾದ್ರೂ ಜಾನಕಿ ಇರುವಳನ್ನು ಹೋಗಿ ನೋಡಿ ಬಾ.
ಹಾಗೆ ಆಗಲಿ ಅಣ್ಣ. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಅಮ್ಮ ನಿಮ್ಮ ವಿರಹದಿಂದ, ಅಮ್ಮ ನಿಮ್ಮ ವಿರಹದಿಂದ ಬದುಕಬಲ್ಲನೆ ರಾಮನೋ. ಅಮ್ಮ ನಿಮ್ಮ ವಿರಹದಿಂದ ಬದುಕಬಲ್ಲನೆ ರಾಮನು. ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಕಾಂಚನ ಮೃಗವ ಬಯಸಿದೆ ಏಕೆ? ಅಮ್ಮ, ಎಲ್ಲಿರುವೆ ತಾಯಿ? ಕಾಂಚನ ಮೃಗವ ಬಯಸಿದೆ ಏಕೆ? ಏನ ಹೇಳಲಿ ರಾಮಗೆ? ಕಾಂಚನ ಮೃಗವ ಬಯಸಿದೆ ಏಕೆ? ಏನ ಹೇಳಲಿ ರಾಮಗೆ? ಇನ್ನೇಗೆ ತೋರಲಿ ಮುಖವನು ನಾನು, ಇನ್ನೇಗೆ ತೋರಲಿ ಮುಖವನು ನಾನು? ಧರಣಿ ಜಾತೆ ಮಾತೆ ಸೀತೆ ಕಾಣದಾದಳೆ ರಾಮ ಕಾಣದಾದಳೆ. ಅಮ್ಮ ಅಮ್ಮ ಅಮ್ಮ
ಲಕ್ಷ್ಮಣ, ಜಾನಕಿ ಸಿಗಲಿಲ್ಲವೇ?
ಅಮ್ಮ ತಾಯಿ. ಅಣ್ಣ, ಎಲ್ಲಿ ನೋಡಿದರೂ ಮಾತೆಯವರ ಸುಳಿವೇ ಇಲ್ಲವಲ್ಲಣ್ಣ, ಈಗ ಏನು ಮಾಡುವುದು?
ಲಕ್ಷ್ಮಣ, ಆ ಗೋದಾವರಿ ತೀರದಲ್ಲಿ ಜಾನಕಿ ಇರುಳನ್ನು ಹೋಗಿ ನೋಡೋಣ ಬಾ ಲಕ್ಷ್ಮಣ.
ಹಾಗೆ ಆಗಲಿ ಅಣ್ಣ.
ಗೋ ಗೋದಾವರಿ ತಾಯಿ, ಏಕೆ ಈ ರೀತಿ ಮೌನವಾಗಿರುವೆ? ನನ್ನ ಜಾನಕಿಯಲ್ಲಿ, ನನ್ನ ಸೀತೆಯಲ್ಲಿ, ನನ್ನ ವೈದೇಹಿಯಲ್ಲಿ. ಗೋದಾವರಿ ದೇವಿ ಮೌನವಾಂತಿ ಏಳು ಏಕೆ? ಗೋದಾವರಿ ದೇವಿ ಮೌನವಾಂತಿ ಏಳು, ವೈದೇವಿ ಏನಾದಳು, ವೈದೇವಿ ಏನಾದಳು?
ಅಣ್ಣ,
ಪ್ರೀತಿ ಅಮೃತವನೆರೆದು ಜೀವ ಜ್ಯೋತಿಯ ಬೆಳಕಿ, ಪ್ರೀತಿ ಅಮೃತವನೆರೆದು ಜೀವ ಜ್ಯೋತಿಯ ಬೆಳಗಿ, ನೀತಿ ಸ್ನೇಹದ ದಾರಿ ತೋರಿದವಳು.
ವೈದಾವರಿ ದೇವಿ ಮೌನವಾಂತಿ ಏಳು ಏಕಿ, ಏನಾದಳು ವೈದೇವಿ ಏನಾದಳು. ಮಾಮರದ ಮರೆಯಲ್ಲಿ ಮಾಮರದ ಮರೆಯಲ್ಲಿ ಕುಳಿತಿರುವ ಕೋಗಿಲೆಯೇ, ಮಾಮರದ ಮರೆಯಲ್ಲಿ ಕುಳಿತಿರುವ ಕೋಗಿಲೆಯೇ, ನಿನ್ನ ಧ್ವನಿ ಜೊತೆಯಲ್ಲೇ ತನ್ನ ಧ್ವನಿ ಸೇರಿಸುತ್ತಾ, ನಿನ್ನ ಧ್ವನಿ ಜೊತೆಯಲ್ಲೇ ತನ್ನ ಧ್ವನಿ ಸೇರಿಸುತ್ತಾ ಪ್ರೇಮಗಾನ ಸುದಯ ಹರಿಸಿದವಳು. ಓ ಗೋದಾವರಿ ದೇವಿ ಮೌನವಾಂತಿ ಏಳು ಏಕಿ, ವೈದೇವಿ ಏನಾದಳು. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆಯ ಹೂಗಳೇ, ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆಯ ಹೂಗಳೇ, ತನ್ನ ನಗು ಮುಖವೆಲ್ಲ ತನ್ನೊಡನೆ ಇರಲೆಂದು, ತನ್ನ ನಗು ಮುಖವೆಲ್ಲ ತನ್ನೊಡನೆ ಇರಲೆಂದು ಶಿರದಲ್ಲಿ ಧರಿಸಿದವಳು. ಗೋದಾವರಿ ದೇವಿ ಮೌನವಾಂತಿ ಏಳು ಏಕಿ, ವೈದೇವಿ ಏನಾದಳು. ಸೀತಾ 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 ಸೀತಾ. ಮಶನ ಮೌನದಿ ಸುಳಿವ ವಿಭಿನ್ನವಾಸಿಗಳು ನೀವು, ಮಶನ ಮೌನದಿ ಸುಳಿವ ವಿಭಿನ್ನವಾಸಿಗಳು ನೀವು, ಧರಣಿ ಕಾಣಿರಾ, ಧರಣಿ ಜಾತೆಯ ಕಾಣಿರಾ. ನೇಸ್ ನೇಸರವೇ ನೀನೇಕೆ ಮೋಡ ಮರೆ ಮಾಡುತ್ತೀಯೇ, ನೇಸರವೇ ನೀನೇಕೆ ಮೋಡ ಮರೆ ಮಾಡುತ್ತೀಯೇ, ಸೀತ ಇರುವನೋ ತೋರೆಯ, ಸೀತ ಇರುವನು ಸೋರೆಯ. ಗೋದಾವರಿ ದೇವಿ ಮೌನವಾಂತಿಯಳು ಏಕೆ, ವೈದೇಹಿ ಏನಾದಳು? ಸಹೋದರ, ಸೀತೆಯನ್ನಾಗಲಿ ನಾನೇ ಹೇಗೆ ಜೀವಿಸಲಿ ಸಹೋದರ?
ಅಣ್ಣ, ಅಣ್ಣ, ಅಣ್ಣನು ಕಾಂತಿ ವಿಯೋಗದಿಂದ ಮತ್ತೆ ಮತ್ತೆ ಮೂರ್ಛಿತನಾಗಿ ಬೀಳುತ್ತಿರುವನಲ್ಲ, ಏನು ಮಾಡಲಿ ಅಣ್ಣ?
ಸಹೋದರ,
ಮಾತೆಯವರು ನಮ್ಮನ್ನು ಹುಡುಕಿಕೊಂಡು ಕಾಡು ದಾರಿಯನ್ನು ಅನುಸರಿಸಿಕೊಂಡು ಹೋಗಿರುವುದೇನೋ, ಹೋಗಿ ನೋಡೋಣ ಬನ್ನಿ.
ಹೋಗಿ ನೋಡೋಣ. ಆರಾಮದಳು ನಿನ್ನ ಆರು ಕದೈದಾರು, ಆರಾಮದಳು ನಿನ್ನ ಆರು ಕದೈದಾರು, ಕ್ರೂರ ಮೃಗಗಳೇ ಚೀರಿ ಕೊಂದವೋ ಕಾಣೆ, ಕ್ರೂರ ಮೃಗಗಳೇ ಚೀರಿ ಕೊಂದವೋ, ಅಯ್ಯೋ ಎನ್ನ ಜಾನಕಿಯ ಮಮ ಪ್ರಾಣ ನಾಯಕಿಯ, ಅಯ್ಯೋ ಎನ್ನ ಜಾನಕಿಯ ಮಮ ಪ್ರಾಣ ನಾಯಕಿಯ, ಪರದಲ್ಲಿಗೆ ಪೋದೆ ಸೀತಾ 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 ಸೀತಾ. ಲಕ್ಷ್ಮಣ, ಮೋಸವಾಯಿತು ಲಕ್ಷ್ಮಣ.
ಅಣ್ಣ, ಅಣ್ಣ,
ಇದು ರಾಕ್ಷಸರ ಮಾಯೇಶ್ರೀ. ನಾವೀರ್ವರು ಜನಕ ಸುತೆಯನ್ನು ರಕ್ಷಿಸಲಾರದೆ ಹೋದವಲ್ಲ, ಈಗೇನು ಮಾಡುವುದು ಲಕ್ಷ್ಮಣ? ಅಯೋಧ್ಯೆಗೆ ಹಿಂತಿರುಗಿದ ಮೇಲೆ ಪುರಜನರು, ಗುರುಗಳು, ಸಮಂತ್ರಾದಿಗಳು ಜನಕ ಸುತ ಎಲ್ಲಿ ಎಂದು ಕೇಳಿದರೆ ಏನಂದ ಉತ್ತರವನ್ನು ಕೊಡ ಲಕ್ಷ್ಮಣ, ಏನಂದು ಉತ್ತರವನ್ನು ಕೊಡ ಲಕ್ಷ್ಮಣ, ಏನಂದು ಉತ್ತರವನ್ನು ಕೊಡ ಲಕ್ಷ್ಮಣ, ಏನಂದು ಉತ್ತರವನ್ನು ಕೊಡಲಿ?
ಅಣ್ಣ, ಅಣ್ಣ,
ಜಟಾಯಲ್ಲ
ಇಲ್ಲಿ ಇಲ್ಲಿ ನಡೀರಿ ನೀವು ಹಂಗೆ ಹಂಗೆ ನಡೀರಿ,
ರಾಮಚಂದ್ರ, ರಾಮಚಂದ್ರ,
ಚೂರು ಮುಂದಕ್ಕೆ
ಇದಲ್ಲ, ಇದು ಪ್ರೇಮ ಇದಲ್ಲ. ನೆಕ್ಸ್ಟ್
ರಾಮಚಂದ್ರ,
ಲಕ್ಷ್ಮಣ, ಈ ಭೂತಾಕಾರವಾಗಿ ಕುಳಿತಿರುವ ಗುದ್ದವೇನಾದರೂ ನನ್ನ ಜಾನಕಿ ನುಗ್ಗಿ ಮದ್ದನಾಗಿ ಮರಿಗಲಿ.
ಅಣ್ಣ.
ಸಮೀಪಕ್ಕೆ ಹೋಗಿ ನೋಡೋಣ ಮಾಲಕ.
ಹಾಗೆ ಆಗಲಿ ಅಣ್ಣ, ಹಿಂದಕ್ಕೆ ಬನ್ನಿ
ರಾಮಚಂದ್ರ,
ಅಯ್ಯ, ನೀನು ಯಾರು?
ಅಣ್ಣ. ಆತನ ನಿಮ್ಮ ನಾಮಸ್ಮರಣೆಯನ್ನೇ ಮಾಡ್ತಿರುವನು, ಹತ್ತಿರಕ್ಕೆ ಹೋಗಿ ನೋಡೋಣ ಬನ್ನಿ
ಸಮೀಪಕ್ಕೆ ಹೋಗಿ ನೋಡೋಣ.
ರಾಮಚಂದ್ರ.
ಅಯ್ಯ, ನೀನು ಯಾರು? ನಿನ್ನ ಈ ದುರಾವಸ್ಥೆಗೆ ಕಾರಣರು ಯಾರು?
ಋಷಿಕುಮಾರರಂತೆ ಕಾಣುತ್ತಿರುವ ಧನುರ್ಧಾರಿಗಳಾದ ತಾವುಗಳಾದ
ನಾವು ಅಯೋಧ್ಯೆ ದಶರಥ ಕ್ಷತ್ರಿಯ ಸುಪುತ್ರರು. ನನ್ನನ್ನು ರಾಮನೆಂತನು, ನನ್ನ ತಮ್ಮನ್ನು ಲಕ್ಷ್ಮಣನಂತ ಕರೆಯುವರು.
ಆಹಾ, ರಾಮಚಂದ್ರ, ಲಕ್ಷ್ಮಣ ಕುಮಾರ, ನಾನು ನಿಮ್ಮ ತಂದೆಯ ಮಿತ್ರನಾದ ನನ್ನನ್ನು ಜಟಾಯು ಎಂದು ಕರೆಯುವರು. ಆ ದಶಕಂಠ ರಾವಣನು ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುವ ಸಮಯದಲ್ಲಿ ಅಡ್ಡಲಾಗಿ ಬಂದ ಕಾರಣ ಮೋಸದಿಂದ ನನ್ನ ಈ ಎರಡು ರೆಕ್ಕೆಗಳನ್ನು ಕತ್ತರಿಸಿ ಹಾಕಿದರು. ಆಗ ಸೀತಾಮಾತೆಯು ಈ ವರ್ತಮಾನವನ್ನು ಶ್ರೀರಾಮಚಂದ್ರ ಪ್ರಭುಗಳಿಗೆ ತಿಳಿಸುವ ತನಕ ಪ್ರಾಣದಿಂದ ಇರು ಎಂದು ಆಶೀರ್ವದಿಸಿದರು.
ಕೇಳಿದ ಲಕ್ಷ್ಮಣ,
ನನಗೆ ಬೇಗ ಮೋಕ್ಷವನ್ನು ಕೊಡು ತಂದೆ, ನನಗೆ ಬೇಗ ಮೋಕ್ಷವನ್ನು.
ಮುಕ್ತಿಯನ್ನು ಒಂದು ವೀರವರ. ಅಯ್ಯೋ ಜಟಾಯಿ, ನಮಗೆ ಸಹಾಯ ಮಾಡಲು ಬಂದು ನೀನೇ ಮರಣ ಹೊಂದಿದೆಯಾ? ಲಕ್ಷ್ಮಣ, ಈತನು ನಮ್ಮ ತಂದೆಯ ಮಿತ್ರನು.
ಅಣ್ಣ.
ತಂದೆಯ ಉತ್ತರ ಕ್ರಿಯೆಗಳನ್ನು ಮಾಡಲು ನಮಗೆ ಭಾಗ್ಯ ಲಭಿಸುತ್ತಿಲ್ಲ. ಈತನ ಕ್ರಿಯೆಗಳನ್ನು ಮಾಡಿ ಪೂರ್ಣಗೊಳಿಸಿ ನಂತರ ನೀಚ ರಾವಣನ ನೆಲೆಯನ್ನು ಹುಡುಕೋಣ.
ಹಾಗೆ ಆಗಲಿ ಅಣ್ಣ.
ಪ್ರೇಮ ಜಾಯೇ ಸೋಮಾಮುಖಿಯೇ ಸಖಿಯೇ ಜಾನಕಿ ಶೋಭಾಕಾಯೇ ಪ್ರೇಮ ಜಾಯೇ ಸೋಮಮುಖಿಯೇ ಸಖಿಯೇ ಸೋಮಕಾಯೇ ಪ್ರೇಮ ಜಾಯೇ ಸರಸಲೀಲಾ ಚಿಗುರೇ ಶೃಂಗಾರ ಲಗರೆ ಸರಸಲೀಲಾ ಚಿಗುರೇ ಶೃಂಗಾರ ಲಗರೆ ಸರಸ ಲೀಲಾ ಚಿಗುರೇ ಶೃಂಗಾರ ನಗರೇ ಸರಸಲೀಲಾ ಚಿಗುರೇ ಶೃಂಗಾರ ನಗರೇ.
ಅಣ್ಣ,
ಸಹೋದರ, ಸೀತೆ ನಗಲಿ ಹೇಳಿ ಸಹೋದರ.
ಅಣ್ಣ, ಸೈರಿಸು ಅಗ್ರಜ.
ಅನುಪಮ ಸೀತಾ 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 ಜಾನಕಿ ಮನೋಹರ ಎಲ್ಲಿರಿಸಿದ್ದಾರೆ. ಅನುಪಮ ಲೀ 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 ರೇ ವನರುಗಲೋಚನೆ ಅನುಪಮ ಲೀ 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 ರೇ ವನರುಗಲೋಚನೆ ಪ್ರೇಮ ಛಾಯೆ ಓ ಮಮುಖಿಯೇ ಸಖಿಯೇ ಜಾನಕಿ ಶೋಭಾ ಕಾಯೇ ಅನುಪಮ ಸೀತಾ ಸೀತಾ ಕಂಡಿ ಕಂಡಿರೇ ತಾವರೆಯೇ, ಕಂಡಿರೇ ತಾವರೆಯೇ ಮತ್ತೆ ಕೋಗಿಲೆಯೇ, ಕಂಡಿರೇ ವಲ್ಲಭ ದೊರೆಯ, ಕಂಡಿರೇ ನನ್ನ ಸೀತೆಯ. ಸೀತಾ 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 ಸೀತಾ.
ಅಣ್ಣ,
ಲಕ್ಷ್ಮಣ,
ಅಣ್ಣ,
ದೂರದಿಂದ ಕಾಡಿನಿಂದ ಕಾಡಿಗೆ ಬಂದು, ಕಾಡಿನಿಂದ ಕಾಡಿಗೆ ಬಂದು ಆ ನೀಚ ರಾವಣನಲ್ಲಿ ಸಿಕ್ಕಲಿಲ್ಲವ ಲಕ್ಷ್ಮಣ. ಈಗೇನು ಮಾಡುವುದು? ಜನಕ ಸುತೆಯನ್ನು ಎಲ್ಲಿ ಹುಡುಕುವುದು ಲಕ್ಷ್ಮಣ? ಜನಕ ಸುತೆಯನ್ನು ಎಲ್ಲಿ ಹುಡುಕು? ಇಲ್ಲ, ಜಾನಕಿಯು ಆ ರಾಕ್ಷಸನ ಕೈಗೆ ಸಿಕ್ಕಿ ಅದೆಷ್ಟು ವ್ಯಥೆ ಪಡುತ್ತಿರುವಳೋ ಕಾಣನಲ್ಲ, ಕಾಣಲ್ಲ ಲಕ್ಷ್ಮಣ. ಈ ಅಪಮಾನವನ್ನು ನಾನು ಸಹಿಸಲಾರೆ. ಅದು ಅಲ್ಲಿ ಕಾಣುತ್ತಿರುವ ಪರ್ವತದ ಮೇಲೆ ಹೋಗಿ ನಾನು ಪ್ರಾಣತ್ಯಾಗ ಮಾಡಿಕೊಳ್ಳುವನು.
ಅಣ್ಣ.